ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. asha technical link kannadaಕ್ಕೆ ಸ್ವಾಗತ ಸುಸ್ವಾಗತ. ಆ, ಇವತ್ತು ಬೆಳಗ್ಗೆ ಬೆಳಗ್ಗೆ ಎಷ್ಟು ಗೊತ್ತಾ ಟೈಮು? ಏಳುವರೆ, ಏಳುವರೆಗೆಲ್ಲ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀನಿ ನಾನು. ಯಾಕಂದರೆ ಅಷ್ಟೊಂದು ಗುಡ್ ನ್ಯೂಸು, ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು, ಸ್ಪೆಷಲಿ ಹೆಣ್ಮಕ್ಳಿಗೆ. ಏನಂತ ಬಗ್ಗೆ, ಆ, ಏ- ಏನು ಹೆಣ್ಮಕ್ಳಿಗೆ ಗುಡ್ ನ್ಯೂಸ್ ಅಂತ ಅಂದರೆ, ಎಸ್, ಹೆಣ್ಮಕ್ಳಿಗೆ ಗುಡ್ ನ್ಯೂಸೇ. ಬನ್ನಿ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನಾನು ನನ್ನ ಡ್ಯೂಟಿನ ಮುಗಿಸ್ಬಿಡ್ತೀನಿ. ಎಸ್, ನನ್ನ ಡ್ಯೂಟಿ ಏನಪ್ಪ ಅಂತಂದರೆ, ನಿಮಗೆ ನೆನಪು ಹೋಗ್ತಾ ಇರುತ್ತೆ. Please, I heartly heartly request, please ನನ್ನ ಚಾನೆಲ್ಗೆ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊತಾ ಇಲ್ಲ, ಪ್ಲೀಸ್ I humble request, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ನ ವಾಚ್ ಮಾಡಿ. ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲ thank you so much, thank you, thank you, thank you so much. ಓಕೆನಾ? ವೀಡಿಯೋ ಸ್ಕಿಪ್ ಮಾಡಿ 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 ನೋಡಬೇಡಿ ಪ್ಲೀಸ್, ಯಾಕಂದರೆ ಅರ್ಧಂಬರ್ಧ ಇನ್ಫಾರ್ಮೇಷನ್ ನಿಮಗೂ ಯೂಸ್ ಇಲ್ಲ, ಸೊ ನನಗೂ ಯೂಸ್ ಇಲ್ಲ. ಓಕೆನಾ? ಅದಕ್ಕೆ ಹೇಳ್ತಾ ಇರೋದು. ಮತ್ತು ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ, ಯಾಕಂದರೆ ಇಂಥ ವೀಡಿಯೋಸು ಇಂಥ ಕಂಟೆಂಟ್ಸು ನಾನು ನಿಮಗೋಸ್ಕರ ಮಾಡ್ತಾ ಇರ್ತೀನಿ. ನಂದು ಆಫ್ಲೈನಲ್ಲ ಅದೇ ಕೆಲಸ. ಸೊ ಹಾಗಾಗಿ ನಾನು ಏನಪ್ಪ ಅಂತಂದರೆ, ನಿಮಗೆ ಯಾವುದೇ ಹೊಸ ಹೊಸ ಸ್ಕೀಮ್ಗಳಾಗಲಿ, ಹೊಸ ಹೊಸ ಗೌರ್ಮೆಂಟ್ ಸವಲತ್ತುಗಳಾಗಲಿ ಯಾವುದಾದ್ರೂ ಬಿಟ್ಟರೆ ಖಂಡಿತ ನಿಮಗೆ ತಿಳಿಸೋಣ ಅಂತ ಆ, ಈ ವಿಡಿಯೋಸ್ ಎಲ್ಲ ಮಾಡ್ತಾ ಇರ್ತೀನಿ. ಫಸ್ಟು ನೋಟಿಫಿಕೇಷನ್ ನಿಮಗೆ ಬರಬೇಕು, ನನ್ನ ವೀಡಿಯೋಸ್ನ ಫಸ್ಟು ನೀವೇ ನೋಡಬೇಕು ಅನ್ನೋದೇ ನನ್ನ ಆಸೆ. ಪ್ಲೀಸ್ I humble request, ಎಲ್ಲರೂ ಎಲ್ಲರೂ ವೀಡಿಯೋನ ನೋಡಿ, ಆದಷ್ಟು ಆದಷ್ಟು ಶೇರ್ ಮಾಡಿ ಮತ್ತು ಡೌನ್ಲೋಡ್ ಮಾಡ್ಕೊಂಡು ಇಟ್ಕೊಳ್ಳಿ, ಸೇವ್ ಮಾಡ್ಕೊಂಡು ಇಟ್ಕೊಳ್ಳಿ. ಫ್ರೀ ಟೈಮಲ್ಲಿದ್ದಾಗ ಪ್ಲೀಸ್ ನೋಡಿ ಅಂತ ಹೇಳ್ತಾ ವಿಡಿಯೋನ ಪಟ್ಟಂತ ಸ್ಟಾರ್ಟ್ ಮಾಡೋಣ ವಿದೌಟ್ ಎನಿ ಟೈಮ್ ವೇಸ್ಟ್. ಓಕೆನಾ? ಸಬ್ಸ್ಕ್ರೈಬ್ ಬಟನ್ ಹಿಟ್ ಮಾಡಿದ್ರು ದುಡ್ಡಂತೂ ಹತ್ತಲ್ಲ. ಪ್ಲೀಸ್ ಸಬ್ಸ್ಕ್ರೈಬ್ ಬಟನ್ ಪಟ್ ಅಂತ ಹಿಟ್ ಮಾಡಿದರೆ ಒಂದು ಮೂರು ಸೆಕೆಂಡಲ್ಲಿ ಹಿಟ್ ಆಗುತ್ತೆ. ಸೊ ಹಾಗಾಗಿ ಪ್ಲೀಸ್ I humble request, ಎಲ್ಲಾನು ನೀಟಾಗಿ ಪ್ರೊಸೀಜರ್ ಪ್ರಕಾರ ಎಲ್ಲನೂ ಮಾಡಿಟ್ಕೊಳ್ಳಿ. ನನಗೂ ಯೂಸ್ ಆಗುತ್ತೆ, ನಿಮಗೂ ಯೂಸ್ ಆಗುತ್ತೆ, ಇಬ್ರಿಗೂ ಯೂಸ್ ಇದೆ ಇದರಲ್ಲಿ. ಓಕೆನಾ ಅಲ್ವಾ? ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವಾಗ ಏನು ಗೊತ್ತಾ, ಗೃಹಲಕ್ಷ್ಮಿ ಎರಡೆರಡು ಸಾವಿರ ಕಾಂಗ್ರೆಸ್ ಸರ್ಕಾರ ಹೇಳಿರೋ ಪ್ರಕಾರ ಎರಡೆರಡು ಸಾವಿರ ಬರ್ತಾ ಇದೆ ಎಲ್ರಿಗೂ, ಯಾರಿಗೂ ಮಿಸ್ ಇಲ್ಲ. ಏನೋ ಒಂದು ಹತ್ತು ಪರ್ಸೆಂಟ್ ಅಲ್ಲ, ಒಂದು ಐದು ಪರ್ಸೆಂಟ್ ಜನಗಳಿಗೆ ಏನೋ ಬ್ಯಾಂಕ್ ಪ್ರಾಬ್ಲಮ್ ಇರೋದ್ರಿಂದ ಬರ್ತಾ ಇಲ್ಲ ಅಷ್ಟೇ. ಇನ್ನೂ ನಮ್ಮ ಆಫೀಸ್ಗೆ ಇನ್ನೂ ಜನ ಬರ್ತಾರೆ, ಯಾಕೆ ನಮಗೆ ಎರಡು ಸಾವಿರ ಅಮೌಂಟೇ ಬರ್ತಾ ಇಲ್ಲ? ಅದು ಏನಾಗಿದೆ ಗೊತ್ತಾ, ಆ ಇನ್ಯಾಕ್ಟಿವ್ ಆಧಾರ್ ಅಂತ ಬರ್ತಾ ಇದೆ. ಅಂದರೆ ಇನ್ಯಾಕ್ಟಿವ್ ಇನ್ಯಾಕ್ಟಿವ್ ಸೀಡೆಡ್ ಅಕೌಂಟ್ ಅಂತ ಏನೋ ಬರುತ್ತೆ. ನಾನು ಚೆಕ್ ಮಾಡ್ತಾ ಇರ್ತೀನಿ, ಡೈಲಿ ಅದೇ ಮಾಡ್ತಾ ಇರ್ತೀನಿ, ಅಂದ್ರೂ ನನಗೆ ತಲೆಯಲ್ಲಿಲ್ಲ ನೋಡಿ. ಇನ್ಯಾಕ್ಟಿವ್ ಸೀಡೆಡ್ ಬ್ಯಾಂಕ್ ಅಕೌಂಟ್ ಅಂತ ಬರುತ್ತೆ, ಮತ್ತು ಇನ್ಯಾಕ್ಟಿವ್ ಆಧಾರ್ ಸೀಡೆಡ್ ಅಕೌಂಟ್ ಏನೋ ಬರುತ್ತೆ. ನಾನು ಇವತ್ತು ನೋಡಿ ನೀಟಾಗಿ ತಿಳಿಸ್ತೀನಿ. ನಾನು ಅಲ್ಲಲ್ಲೇ ನೋಡಿ ಅಲ್ಲಲ್ಲೇ ಹೇಳ್ಬಿಡ್ತೀನಲ್ವ, ಸೊ ಹಾಗಾಗಿ ನನಗೆ ತಲೆಯಲ್ಲಿಲ್ಲ. ಓಕೆನಾ? ಹಂಗೆ ಬರ್ತಾ ಇರುತ್ತೆ. ಒಬ್ಬೊಬ್ರದ್ದು N P C I link ಇಲ್ಲ ಅಂತ ಬರ್ತಾ ಇರುತ್ತೆ. ಒಬ್ಬೊಬ್ರದ್ದು ಏನಾಗ್ತಾ ಇದೆ ಅಂದರೆ ಕ್ಲೋಸ್ ಆಗಿರೋ ಅಕೌಂಟ್ಗೆ ಹೋಗ್ತಾ ಇದೆ, ಅದು ಅವ್ರು ಏನು ಮಾಡೋಕ್ಕಾಗಲ್ಲ. ಓಕೆನಾ? ಹಂಗಾಗ್ತಾ ಇದೆ. ಮತ್ತು ಬ್ಯಾಂಕಲ್ಲೂ ಒಬ್ಬೊಬ್ಬರಿಗೆ ಏನು ಹೇಳ್ತಾ ಇದ್ದಾರೆ ಅಂತಂದರೆ, ಒಂದು ಅಕೌಂಟ್ನ ಕ್ಲೋಸ್ ಮಾಡಿ ಒಂದು ಅಕೌಂಟ್ನ ಮಾತ್ರ ರನ್ನಿಂಗಲ್ಲಿ ಇಡಿ. ಆ ಥರ ದಯವಿಟ್ಟು ಯಾರು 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 ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಏನಾಗ್ತಾ ಇದೆ ಅಂತಂದರೆ, ನಿಮ್ಮದು ಯಾವುದು ಅಕೌಂಟ್ಗೆ ಈ ಗೃಹಲಕ್ಷ್ಮಿ ಅಮೌಂಟ್ ಏನು ಹೋಗ್ತಾ ಇದೆ ಅದು ಹೋಗಲಿ ಬಿಡಿ. ನೆಕ್ಸ್ಟ್ ಅಕೌಂಟು ನಿಮ್ಮದು ಏನೋ ಸ್ಯಾಲ್ರಿ ಸ್ಲಿಪ್ ಸ್ಯಾಲ್ರಿ ಅಕೌಂಟ್ ಆಗಿರುತ್ತೆ, ಇಲ್ಲ ನೀವು ಯಾವುದೋ ಯೂಸ್ ಮಾಡ್ತಾ ಇರ್ತೀರ ಅಕೌಂಟು ಹಾಗಿರ್ತ ಇರುತ್ತೆ. ಸೊ ಹಾಗಾಗಿ ನೀವು ಏನು ಮಾಡೋಕ್ಕೆ ಹೋಗಬೇಡಿ. ಎರಡು ಅಕೌಂಟ್ ಇದ್ರೂ ಇರಲಿ, ಅದಕ್ಕೇನು ತೊಂದರೆ ಇಲ್ಲ, ಓಕೆನಾ? ಬ್ಯಾಂಕವ್ರು ಹಾಗೆ ಹೇಳ್ತಾ ಇದ್ದಾರೆ ನಿಮ್ಮದು. ಆಮೇಲೆ ಹೋಗ್ತಾ ಇರೋ ಅಕೌ ಅಮೌಂಟ್ ಅಕೌಂಟನ್ನು ನೀವು ಕ್ಲೋಸ್ ಮಾಡಿಬಿಡಿ ಅಂತ ಇದ್ದಾರಂತೆ. ಇಲ್ಲಿ ಬ ಮತ್ತೆ ಅಪ್ಲೈ ಮಾಡೋಕ್ಕೆ ಬೇರೆ ಆಪ್ಷನ್ ಇಲ್ಲ. ಸೊ ಹಾಗಾಗಿ ನೀವು ಯಾರು ಏನು ಏನಂತಂದರೆ ಇನ್ನೊಂದು ಅಕೌಂಟ್ ಆಗಲಿ ಮತ್ತು ಆ ಅಕೌಂಟ್ ದುಡ್ಡು ಹೋಗೋ ಅಕೌಂಟ್ ಆಗಲಿ ಕ್ಲೋಸ್ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಇನ್ನೊಂದು ಅಪ್ಲೈ ಮಾಡೋಕ್ಕೂ ಬರಲ್ಲ, ಆಮೇಲೆ ಅದನ್ನು ಮತ್ತೆ ತೆಗೆದು ಇನ್ನು ಈ ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡೋಕ್ಕೂ ಬರಲ್ಲ. ಯಾಕಂದರೆ ಅದು ಪ್ರೊಸೀಜರ್ ಪ್ರಕಾರ ಹಾಗೇ ಇರೋದು, ಏನು ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ನೀವು ಯಾರು ಯಾರು ಏನು ಮಾಡೋಕ್ಕೆ ಹೋಗಬೇಡಿ, ಓಕೆನಾ? ಹೇಳಿರೋ ಪ್ರಕಾರ ಎರಡೆರಡು ಸಾವಿರ ಎಲ್ರಿಗೂ ಎಲ್ರಿಗೂ ಬರ್ತಾಯಿದೆ, ನೈಂಟಿ ಫೈವ್ ಪರ್ಸೆಂಟ್ ಎಲ್ರಿಗೂ ಬರ್ತಾಯಿದೆ, ಓಕೆನಾ? ನಾವು ನೋಡಿ ಎಷ್ಟು ಎರಡೆರಡು ಸಾವಿರ ಅಂದರೆ ತಿಂಗ್ಳಿಗೆ ಎಷ್ಟಾಗುತ್ತೆ ಗೊತ್ತಾ? ಸಾರಿ, ವರ್ಷಕ್ಕೆ ಎಷ್ಟಾಗುತ್ತೆ? ಹನ್ನೆರಡು ಹನ್ನೆರಡು ಎರಡಲೇ ಇಪ್ಪತ್ತ್ನಾಲ್ಕು ಅಂದರೆ twenty four thousand every year ಬರುತ್ತೆ ನಮಗೆ. ಎರಡೆರಡು ಸಾವಿರ ಲೆಕ್ಕ ಹಾಕಿದ್ರೂ ಇಪ್ಪತ್ತ್ನಾಲ್ಕು ಸಾವಿರ ಪ್ರತಿ ವರ್ಷಕ್ಕೆ. ಅಂದರೆ ಒಂದು ಹೆಣ್ಮಗಳ ಅಕೌಂಟ್ಗೆ, ಅಂದರೆ ಒಂದು ವುಮನ್ ಅಕೌಂಟ್ಗೆ ನಮ್ಮದು ಪ್ರತಿ ವರ್ಷಕ್ಕೂ ಇಪ್ಪತ್ತ್ನಾಲ್ಕು ಸಾವಿರ ಬರುತ್ತೆ ಅಲ್ವಾ? ಇಪ್ಪತ್ತ್ನಾಲ್ಕು ಸಾವಿರ ಜೊತೆ ಒಂದು ಲಕ್ಷ ಸೇರಿಸಿದ್ರೆ ಹೆಂಗಿರುತ್ತೆ ಅಲ್ವಾ? ಇದೇ ಗುಡ್ ನ್ಯೂಸು, ಒಂದು ಲಕ್ಷನೇ ಗುಡ್ ನ್ಯೂಸು. ಎಸ್, ನಿನ್ನೆನೇ ಘೋಷಣೆ ಆಗಿದೆ ಅಂತಂದರೆ ಏನಂತಂದರೆ ಪ್ರತಿಯೊಂದು ಹೆಣ್ಮಗಳ ಅಕೌಂಟ್ಗೂ ನಾವು ಒಂದು ಲಕ್ಷ ಹಾಕ್ತೀವಿ ಅಂತ ಇದು ಮಾಡ್ತಾಯಿದ್ದೀವಿ. ಆಮೇಲೆ ನ್ಯೂಸಲ್ಲಿ ನೋಡಿರೋ ಪ್ರಕಾರ ಲೀಡಲ್ಲೂ ಕಾಂಗ್ರೆಸ್ಸೇ ಇದೆ. ಸೊ ಹಾಗಾಗಿ ಏನೇನಾಗುತ್ತೋ ಮುಂದೆ ಹೇಳೋಕ್ಕಾಗಲ್ಲ. ಬಟ್ ಇವಾಗಂತೂ ಲೀಡಲ್ಲಿ ಅಂತಂದರೆ ಜಾಸ್ತಿ ತೋರಿಸ್ತಾ ಇರೋದು ಕಾಂಗ್ರೆಸ್ಸು. ಲಾಸ್ಟ್ ಮೂಮೆಂಟಲ್ಲಿ ಏನಾಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಬಟ್ ಇವಾಗ ಲೀಡಲ್ಲಿರೋದು ಕಾಂಗ್ರೆಸ್ ಮಾತ್ರ. ಅಲ್ಲಲ್ಲಿ ಎಲ್ಲೆಲ್ಲಿ ಚೆಕ್ ಮಾಡ್ತಾ ಇರ್ತಾರಲ್ವ, ನ್ಯೂಸಲ್ಲೆಲ್ಲ ತೋರಿಸ್ತಾ ಇರ್ತಾರೆ ಬಿ ಜೆ ಪಿ ಕಾಂಗ್ರೆಸ್ ಮತ್ತು ಬೇರೆ ಬೇರೆ ಎಲ್ಲ. ನಾನು ನೋಡೋದು ಬರೀ ಬಿ ಜೆ ಪಿ ಎಷ್ಟು ಕಾಂಗ್ರೆಸ್ ಎಷ್ಟು ಅಂದರೆ ಜಾಸ್ತಿ ಕ್ಯೂರಿಯಾಸಿಟಿ ಜಾಸ್ತಿ. ಸೊ ಹಾಗಾಗಿ ಒಂದು ಲಕ್ಷ ಘೋಷಣೆ ಮಾಡಿದ್ದಾರೆ ಕಾಂಗ್ರೆಸ್ ಸರ್ಕಾರದವರು. ಏನಪ್ಪ ಅಂತಂದರೆ ಒಂದು ಲಕ್ಷ ಹೇಗೆ ಕೊಡ್ತಾರೆ ಅಂತ ಎಲ್ರಿಗೂ ಕನ್ಫ್ಯೂಸ್ ಇರುತ್ತೆ. ಒಂದು ಲಕ್ಷ ಹೇಗೆ ಬರುತ್ತೆ ನಮಗೆ? ವರ್ಷಕ್ಕೊಂದು ಸಾರಿ ಹಾಕ್ತಾರಾ ಅಥವಾ ಆರು ತಿಂಗ್ಳಿಗೆ ಒಂದು ಸಾರಿ ಹಾಕ್ತಾರಾ ಅಥವಾ ಮೂರು ತಿಂಗ್ಳಿಗೆ ಒಂದು ಸಾರಿ ಹಾಕ್ತಾರಾ ಅಂತ ಇರ್ತಾರೆ. ಆ ಆ ಒಂದು ಲಕ್ಷ ಬಂತು ಅಂದರೆ ನಮಗೆ ಈ ಎರಡು ಸಾವಿರ ಸ್ಟಾಪ್ ಮಾಡ್ತಾರಾ ಅಂತ ತುಂಬ ಜನಕ್ಕೆ ತುಂಬ ಕನ್ಫ್ಯೂಷನ್ಸ್ ಇರುತ್ತೆ. ಅಂದರೆ ಹೆಣ್ಮಕ್ಳಿಗೆ ತುಂಬ ಜನ ಕನ್ಫ್ಯೂಷನ್ಸ್ ಇರುತ್ತೆ. ಆಮೇಲೆ ಗಂಡ್ಮಕ್ಳು ಒಬ್ಬೊಬ್ಬರು ಎಲ್ಲರೂ ಹಾಗೆ ಇರ್ತಾರೆ ಅಂತ ಹೇಳಕ್ಕೆ ಬ ಹೇಳಲ್ಲ ನಾನು. ಗಂಡ್ಮಕ್ಳು ಯೂಸ್ ಮಾಡ್ಕೊತಾರೆ, ದುಡ್ಡೆಲ್ಲ ಯೂಸ್ ಮಾಡ್ಕೊತಾರೆ, ಮತ್ತು ಆಮೇಲೆ ಬೈತಾರೆ. ಅದನ್ನು ಮಾಡೋಕ್ಕೆ ಹೋಗಬೇಡಿ please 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 please. ಯಾಕಂದರೆ ಏನು ಗೊತ್ತಾ, ಯೂಸ್ ಎಲ್ಲ ಮಾಡ್ಕೊತೀರಾ ಮತ್ತೆ ಬೈತಾ ಇರ್ತೀರಲ್ಲ, ಅದು ಯಾಕೆ ಅಂತ. ಎರಡು ಸಾವಿರ ಯಾರಾದರೂ ಬಿಟ್ಟಿದ್ದೀರಾ? ಬಿಟ್ಟಿಲ್ಲ ಅಲ್ವಾ? ಎಲ್ಲರೂ ಯೂಸ್ ಮಾಡ್ಕೊತಾ ಇದ್ದಾರೆ.
ಆ್ಯಕ್ಚುಲಿ ಹೇಳಬೇಕು ಅಂದರೆ ಹೆಣ್ಮಕ್ಳಿಗಿನ್ನ ಗಂಡು ಮಕ್ಕಳೇ ಜಾಸ್ತಿ ಟೆನ್ಷನ್ ತೊಗೊಂಡಿರೋದು. ಬರ್ತಾ ಇರ್ತಾರಲ್ಲ ನಮ್ಮ ಆಫೀಸ್ಗೆ, ಏನು ಎರಡೆರಡು ಸಾವಿರ ಎಲ್ರಿಗೂ ಬರ್ತಾ ಇದೆ, ನಮಗೆ ಬಂದಿಲ್ಲ, ಯಾಕೆ ಬಂದಿಲ್ಲ, ಯಾಕೆ ಬಂದಿಲ್ಲ, ಯಾಕೆ ಬಂದಿಲ್ಲ ಅಂತ ಸುಮ್ಮನೆ ಟೆನ್ಷನ್ ತೊಗೊತಾ ಇರ್ತಾರೆ. ಸೊ ಹಾಗಾಗಿ ಎಲ್ಲ ಯೂಸ್ ಮಾಡ್ಕೊಳ್ಳೋದು ಮಾಡ್ಕೊತಾರೆ. ಮತ್ತು ಹೆಣ್ಮಕ್ಳು ಹಾಳಾಗೋದ್ರಂತೆ, ಎಲ್ಲೆಲ್ಲೋ ಹೋಗ್ತಾ ಇದ್ದಾರಂತೆ, ಆ ಥರ ಏನು ಮಾತಾಡೋಕ್ಕೆ ಹೋಗಬೇಡಿ ಪ್ಲೀಸ್. ಯಾಕಂದರೆ ಹೆಣ್ಮಕ್ಳಾಗಲಿ ಮನೆಗೆ ಮಾಡೋದು, ನಿಮಗೆ ಯೂಸ್ಗೆ ಅಂತ ಕೊಡೋದು, ಅವ್ರಿಗೂ ಒಂದು ಪ್ರೌಡ್ ಫೀಲ್ ಆಗ್ತಾಯಿದೆ, ನಾವು ಮನೆಗೆ ಹಾಕ್ತಾಯಿದ್ದೀವಿ, ನಾವು ಮನೆಗೆ ಕೊಡ್ತಾಯಿದ್ದೀವಿ. ಆ್ಯಕ್ಚುಲಿ ಸ್ಪೆಷಲಿ ಹೆಣ್ಮಕ್ಳು ಮನೇಲಿರ್ತಾರೆ ನೋಡಿ, ಅವ್ರಿಗೆ ನಾವು ಹೆ ಯೂಸ್ ಮಾಡ್ತಾಯಿದ್ದೀವಿ ಅಂತ, ನಾವು ಅಂದರೆ ಒಂದು ಹೆಲ್ಪ್ ಮಾಡ್ತಾಯಿದ್ದೀವಿ, ನಾವು ಮನೆಗೆ ಯೂಸ್ ಮಾಡ್ಕೊತಾ ಇದ್ದೀವಿ ಅಂತ ಅಂತ ಒಂದು ಪ್ರೌಡ್ ಫೀ ಫೀಲ್ ಇದೆ ಎಲ್ರಿಗೂ, ಓಕೆನಾ? ಮತ್ತು ಏನಪ್ಪ ಅಂತಂದರೆ ಹೇಗೆ ಬರುತ್ತೆ, ಬನ್ನಿ ಪಾಯಿಂಟಿಗೆ ಬರೋಣ. ಹೇಗೆ ಬರುತ್ತೆ ಒಂದು ಲಕ್ಷ ಅಂತ ಅಂದರೆ ಹೇಳ್ತೀನಿ ಬನ್ನಿ. ತಿಂಗಳಿಗೆ ಎಂಟೂವರೆ ಸಾವಿರ ಅನ್ನೋ ಥರ ಬರುತ್ತೆ ನಿಮಗೆ, ಓಕೆನಾ? ತಿಂಗಳಿಗೆ ಎಂಟೂವರೆ ಸಾವಿರ ಪ್ಲಸ್ ಇದು ಎರಡು ಸಾವಿರ ಅಂದರೆ ಹತ್ತೂವರೆ ಸಾವಿರ ಆಗುತ್ತೆ ನಿಮಗೆ. ನಿನ್ನೆನೆ ಕ್ಲೀನಾಗಿ ಘೋಷಣೆ ಆಗಿದೆ. ಏನಂತ ಅಂದರೆ ನಿಮಗೆ ವರ್ಷಕ್ಕೆ, ಪ್ರತಿ ವರ್ಷಕ್ಕೆ ಒಂದು ಲಕ್ಷದ ಇಪ್ಪತ್ತ್ನಾಲ್ಕು ಸಾವಿರ ನಿಮ್ಮದು ಅಕೌಂಟ್ಗೆ ಬರುತ್ತೆ, ಎನಿ ಕಂಡೀಷನ್ ಬಂದೇ ಬರುತ್ತೆ ಅಂತ ಹೇಳಿದ್ದಾರೆ. ಇದೇ ಒಂದು ಗುಡ್ ನ್ಯೂಸು. ನೀಟಾಗಿ ಘೋಷಣೆ ಆಗಿದೆ. ಅಂದರೆ ಏನಂತಂದರೆ ಇದಕ್ಕೆ ಕಾಂಗ್ರೆಸ್ ಸರ್ಕಾರ ನೆಕ್ಸ್ಟ್ ಬರೋದು, ಕಾಂಗ್ರೆಸ್ ಸರ್ಕಾರ ಬರಬೇಕು. ಇದು ಬರಲಿ ಬರದೇ ಇರಲಿ, ಎರಡೆರಡು ಸಾವಿರ ಅಂತೂ ಖಂಡಿತ ಬರುತ್ತೆ, ಐದು ವರ್ಷದವರೆಗೂ ಸ್ಟಾಪ್ ಆಗಲ್ಲ ಅಂತ ಹೇಳಿದ್ದಾರೆ. ನೋಡೋಣ ಇನ್ನೇನೇನಾಗುತ್ತೋ ಮುಂಬರುವ ದಿನಗಳಲ್ಲಿ. ಜೂನ್ ನಾಲ್ಕನೇ ತಾರೀಕುವರೆಗೂ ನಾವು ವೇಟ್ ಮಾಡಬೇಕು, ಅಥವಾ ಯಾವ್ದು ಸರ್ಕಾರ ಬರುತ್ತೆ ಅಂತ, ಓಕೆನಾ? ಯಾವ್ದು ಸರ್ಕಾರ ಬರೆದ್ರೆ ಬಂದ್ರೂ ನಾವು ದುಡಿಯೋದಂತೂ ತಪ್ಪಲ್ಲ ಅಲ್ವಾ? ಸೊ ಹಾಗಾಗಿ ಬನ್ನಿ ನೋಡೋಣ, ವೇಟ್ ವೇಟ್ ಆ್ಯಂಡ್ ಸಿ ಅಂತಾರಲ್ವ, ಸೊ ಹಾಗೆ ನಮ್ಮದು ಕತೆ, ಓಕೆನಾ? ಬನ್ನಿ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವಿಡಿಯೋ, ಮತ್ತೆ ಹೊಸ ಕಂಟೆಂಟೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.